ಮಗ್ಗಿ ೧ರಿಂದ ೧೦ರವರೆಗೆ. ಒಂದೊಂದ್ಲೆ ಒಂದು, ಒಂದೆರಡ್ಲೆ ಎರಡು, ಒಂದು ಮೂರ್ಲೆ ಮೂರು, ಒಂದು ನಾಲ್ಕಲೆ ನಾಲ್ಕು, ಒಂದೈದ್ಲೆ ಐದು, ಒಂದಾರ್ಲೆ ಆರು, ಒಂದೇಳ್ಲೆ ಏಳು, ಒಂದೆಂಟ್ಲೆ ಎಂಟು, ಒಂದೊಂಬತ್ಲೆ ಒಂಬತ್ತು, ಒಂದು ಹತ್ತಲೆ 10. ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಐದ್ಲೆ 10, ಎರಡು ಆರ್ಲೆ 12, ಎರಡು ಏಳ್ಲೆ 14, ಎರಡು ಎಂಟ್ಲೆ 16, ಎರಡೊಂಬತ್ತಲೆ 18, ಎರಡು ಹತ್ತಲೆ 20. ಮೂರೊಂದ್ಲೆ ಮೂರು, ಮೂರೆರಡ್ಲೆ ಆರು, ಮೂರು ಮೂರ್ಲೆ ಒಂಬತ್ತು, ಮೂರು ನಾಲ್ಕಲೆ 12, ಮೂರೈದ್ಲೆ 15, ಮೂರಾರ್ಲೆ 18, ಮೂರು ಏಳ್ಲೆ 21, ಮೂರೆಂಟ್ಲೆ 24, ಮೂರೊಂಬತ್ತಲೆ 27, ಮೂರು ಹತ್ತಲೆ 30. ನಾಲ್ಕೊಂದ್ಲೆ ನಾಲ್ಕು, ನಾಲ್ಕೆರಡ್ಲೆ ಎಂಟು, ನಾಲ್ಕು ಮೂರ್ಲೆ 12, ನಾಲ್ಕು ನಾಲ್ಕಲೆ 16, ನಾಲ್ಕೈದ್ಲೆ 20, ನಾಲ್ಕಾರ್ಲೆ 24, ನಾಲ್ಕೇಳ್ಲೆ 28, ನಾಲ್ಕೆಂಟ್ಲೆ 32, ನಾಲ್ಕೊಂಬತ್ತಲೆ 36, ನಾಲ್ಕು ಹತ್ತಲೆ 40. ಐದೊಂದ್ಲೆ ಐದು, ಐದೆರಡ್ಲೆ 10, ಐದು ಮೂರ್ಲೆ 15, ಐದು ನಾಲ್ಕಲೆ 20, ಐದು ಐದ್ಲೆ 25, ಐದಾರ್ಲೆ 30, ಐದೇಳ್ಲೆ 35, ಐದೆಂಟ್ಲೆ 40, ಐದೊಂಬತ್ತಲೆ 45, ಐದು ಹತ್ತಲೆ 50. ಆರು ಒಂದ್ಲೆ ಆರು, ಆರೆರಡ್ಲೆ 12, ಆರು ಮೂರ್ಲೆ 18, ಆರು ನಾಲ್ಕಲೆ 24, ಆರು ಐದ್ಲೆ 30, ಆರು ಆರ್ಲೆ 36, ಆರು ಏಳ್ಲೆ 42, ಆರು ಎಂಟ್ಲೆ 48, ಆರೊಂಬತ್ತಲೆ 54, ಆರು ಹತ್ತಲೆ 60.
ಏಳೊಂದ್ಲೆ ಏಳು, ಏಳೆರಡ್ಲೆ 14, ಏಳು ಮೂರ್ಲೆ 21, ಏಳು ನಾಲ್ಕಲೆ 28, ಏಳು ಐದ್ಲೆ 35, ಏಳು ಆರ್ಲೆ 42, ಏಳು ಏಳಲೆ 49, ಏಳು ಎಂಟ್ಲೆ 56, ಏಳೊಂಬತ್ಲೆ 63, ಏಳು ಹತ್ತಲೆ 70. ಎಂಟೊಂದ್ಲೆ ಎಂಟು, ಎಂಟೆರಡ್ಲೆ 16, ಎಂಟು ಮೂರ್ಲೆ 24, ಎಂಟು ನಾಲ್ಕಲೆ 32, ಎಂಟೈದ್ಲೆ 40, ಎಂಟಾರ್ಲೆ 48, ಎಂಟೇಳಲೆ 56, ಎಂಟೆಂಟ್ಲೆ 64, ಎಂಟೊಂಬತ್ಲೆ 72, ಎಂಟು ಹತ್ತಲೆ 80. ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತೆರಡ್ಲೆ 18, ಒಂಬತ್ತು ಮೂರ್ಲೆ 27, ಒಂಬತ್ತು ನಾಲ್ಕಲೆ 36, ಒಂಬತ್ತೈದ್ಲೆ 45, ಒಂಬತ್ತಾರ್ಲೆ 54, ಒಂಬತ್ತೇಳಲೆ 63, ಒಂಬತ್ತೆಂಟ್ಲೆ 72,
ಒಂಬತ್ತೊಂಬತ್ತಲೆ 81,
ಒಂಬತ್ತು ಹತ್ತಲೆ 90. ಹತ್ತೊಂದ್ಲೆ 10, ಹತ್ತೆರಡ್ಲೆ 20, ಹತ್ತು ಮೂರ್ಲೆ 30, ಹತ್ತು ನಾಲ್ಕಲೆ 40, ಹತ್ತೈದ್ಲೆ 50, ಹತ್ತಾರ್ಲೆ 60, ಹತ್ತೇಳಲೆ 70, ಹತ್ತೆಂಟ್ಲೆ 80, ಹತ್ತೊಂಬತ್ತಲೆ 90, ಹತ್ತು ಹತ್ತಲೆ 100. ಧನ್ಯವಾದಗಳು.